ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಕ್ಕಳಿಗೆ ತಲೆನ ಹೇಗೆ ಸವಸೋದು ಅಂತ ಹೇಳ್ಕೊಡ್ತೀನಿ. ಈ ಥರದೊಂದು ಟವಲ್ ತೊಗೊಂಡು ಎರಡೂ ಸೈಡು ಮಡಚಬೇಕು. ಅದನ್ನು ದಪ್ಪದ ಟವಲ್ ತೊಗೊಳ್ಳಿ, ದಪ್ಪದೆಲ್ಲ ಸಾಫ್ಟ್ ಕ್ಲಾತು. ಈ ಥರದ್ದು ಟವಲ್ ಏನಾದರೂ ಇದ್ದರೆ ನಿಮ್ಮ ಮನೇಲಿ ಈ ಥರದ್ದು ತೊಗೊಂಡು ಎರಡೂ ಸೈಡು ಈ ರೀತಿ ಮಡಿಸ್ಬೇಕು. ಅದನ್ನು ನೋಡ್ಕೊಳ್ಳಿ, ಮಗುನು ತಲೆ ಮಗು ತಲೆ ಎಷ್ಟು ದಪ್ಪ ಇದೆ, ಸೆಂಟ್ರಲ್ಲಿ ಇಡಲಿಕ್ಕೆ ಅದಕ್ಕೆ ಎಷ್ಟು ಸ್ಪೇಸ್ ಬೇಕು ಅನ್ನೋ ಥರ ಎರಡೂ ಸೈಡು ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ಬಿಟ್ಟು ಸ್ವಲ್ಪ ಬಿಗಿಯಾಗಿರೋ ಥರನೇ ಮಡ್ಚ್ಕೊಳ್ಳಿ, ಯಾಕಂದರೆ ತಲೆ ಅತ್ತ ಇತ್ತ ಅಳ್ಳಾಡಿಸ್ತಿರ್ತಾರೆ ಮಕ್ಕಳು. ಮತ್ತು ಎರಡು ಸೈಡು ಮಡ್ಚಿದಂದರೆ ಮತ್ತೆ ತಿರುಗಿಸ್ಕೊಂಡು ಈ ರೀತಿ ಮಡ್ಚಿದ್ರೆ ಸೆಂಟ್ರಲ್ಲಿ ಸ್ಪೇಸ್ ಆಗುತ್ತೆ ಮಗು ತಲೆನ ಇಡಲಿಕ್ಕೆ ಸೆಂಟ್ರಲ್ಲಿ. ಈ ರೀತಿ ಆದಮೇಲೆ ಮಗು ತಲೆನ ಸೆಂಟ್ರಲ್ಲಿ ಇಟ್ಟರೆ ಅವ್ರು ಆ ಕಡೆ ಈ ಕಡೆ ಒಳ್ಳಾಡೋದಿಲ್ಲ, ತಲೆನ ನೀಟಾಗಿ ಸವಸ್ಕೋತಾರೆ. ಯಾಕಂತಂದರೆ ನನಗೆ ಇದ್ರ ಪೇಯ್ನ್ ಬಗ್ಗೆ ಗೊತ್ತು. ತುಂಬ ಜನ ಬಂದವರೆಲ್ಲ ಮಗು ಸೈಡಿಗೆ ತಲೆ ಇಟ್ಕೊಂಡಿದೆ, ನೀಟಾಗಿ ಇಡೋಕ್ಕಾಗಲ್ವಾ, ನೀಟಾಗಿ ತಲೆ ಸೌದಿಲ್ಲ, ಅದೊಂದು ರಿಮಾರ್ಕ್ ಆಗಿಬಿಡುತ್ತೆ ಲೈಫ್ ಟೈಮು. ಮಕ್ಳಿಗೆ ನೀಟಾಗಿ ತಲೆ ಸವಸಿಲ್ಲ ಅಂದರೆ ಬಾಣಂತನದಲ್ಲಿ ತಿಂದು ತಿಂದು ಮಲ್ಕೊಂಬಿಟ್ಟಿದ್ಯಾ, ಮಗುಗೆ ನೀಟಾಗಿ ತಲೆ ಇಟ್ಟಿಲ್ಲ ನೀನು ಅಂತೇಳ್ಬಿಟ್ಟು. ತೊಟ್ಲಲ್ಲಿಟ್ಟರೆ ಈ ಥರ ತಲೆ ಸೈಡು ಇಟ್ಟರೆ ಮಕ್ಕಳಿಗೆ ನೀಟಾಗಿ ಅವ್ರ ತಲೆ ಭಾರಕ್ಕೆ ಆ ಶೇಪ್ ಮಾಡ್ಕೊಂಡಿರ್ತಾರೆ ಮಕ್ಕಳು. ಈ ರೀತಿ ಅವ್ರಿಗೂ ಕಂಫರ್ಟಬಲ್ ಆಗಿರುತ್ತೆ, ಆ ಕಡೆ ಈ ಕಡೆ ಒಳ್ಳಿಸ್ಕೊಳ್ಳಲ್ಲ, ತಲೆನೂ ಕೂಡ ನೀಟಾಗಿ ಸವಿಯುತ್ತೆ. ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ನನ್ನ ಮಗಳು ಎಷ್ಟೇ ಮಾಡಿದ್ರು ತಲೆ ಸೈಡ್ಗೆ ಇಟ್ಕೊಂಡು ಮಲ್ಕೊತಾ ಇದ್ಲು, ಒಂದೇ ಕಡೆ ಫುಲ್ ಸೌದ್ಬಿಟ್ಟಿತ್ತು. ಈ ರೀತಿ ಮಾಡಿದ್ಮೇಲೆ ನೀಟಾಗಿ ಅವಳಿಗೆ ತಲೆ ಸೌದಿದೆ, ನೀವೇ ನೋಡ್ಬೋದು ರಿಸಲ್ಟ್, ನೀವೇ ನೋಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ, ವರ್ಕ್ ಆದರೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ. Thanks for watching the video. ಇದೇ ರೀತಿ ಇನ್ನೂ ತುಂಬ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.